ಪತಿಯಿಂದ ಕೊಲೆಯಾದವಳು 5 ವರ್ಷದ ಬಳಿಕ ನೋಡಿದ್ರೆ ಹೋಟೆಲ್ನಲ್ಲಿ ಕಾಫಿ ಕುಡಿತಾ ಇದ್ಲು. ಮಾಡದ ಕೊಲೆಗಾಗಿ 2 ವರ್ಷ ಜೈಲ್ನಲ್ಲಿ ಕೊಳೆತ ಪತಿಗೆ ಆಘಾತ. ಕುಶಾಲನಗರ ಪೊಲೀಸರು ಅದ್ಯಾವ ರೀತಿ ನಾಪತ್ತೆ ಕೇಸನ್ನ ತನಿಖೆ ಮಾಡಿದ್ರು ಅನ್ನೋದೇ ನಿಗೂಢ. ಹಾಗಾದ್ರೆ ಅವತ್ತು ಪತ್ತೆಯಾಗಿದ್ದ ಆ ಮೃತದೇಹ ಯಾರದ್ದು? ಯಾರ ಕೊಲೆ ಕೇಸ್ ಮುಚ್ಚ ಹಾಕೋಕೆ ಸುರೇಶನನ್ನ ಸುಳ್ಳು ಕೇಸಲ್ಲಿ ಜೈಲಿಗೆ ಹಾಕ್ಲಾಯ್ತು? 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋದು ನಮ್ಮ ದೇಶದ ನ್ಯಾಯ ನೀತಿ. ಆದ್ರೆ ಇಲ್ಲೊಬ್ಬ ನಿರಪರಾಧಿ ನಡೆಯದ ಕೊಲೆಗಾಗಿ 2 ವರ್ಷ ಜೈಲ್ನಲ್ಲಿದ್ದು ಈಗಲೂ ನ್ಯಾಯಕ್ಕಾಗಿ ಹೋರಾಡ್ತಿದ್ದಾನೆ. ಆಶ್ಚರ್ಯ ಅಂದ್ರೆ ಅಂದು ಆತನಿಂದ ಕೊಲೆಯಾದ ಮಹಿಳೆ ಗುರುವಾರ ನ್ಯಾಯಾಲಯಕ್ಕೆ ಹಾಜರಾಗಿ ನಾನ್ ಸತ್ತಿಲ್ಲ, ಬದುಕಿದೀನಿ ಅಂತ ಹೇಳಿದ್ದಾಳೆ. ಇದೇನು ಸಿನಿಮಾ ನಡೀತಿದ್ಯಾ, ನಿಜ ಜೀವನದ ಕಥೆನಾ, ಹೀಗೂ ಉಂಟಾ ಅಂತ ಕೇಳಲೇಬೇಕಾದ ಪ್ರಸಂಗ ಇದು. ಈ ಅನಿರೀಕ್ಷಿತ ಟ್ವಿಸ್ಟ್ ಅಂಡ್ ಟರ್ನ್ಗಳ ಕ್ರೈಮ್ ಸ್ಟೋರಿ ಇಲ್ಲಿದೆ. ಸಾಮಾನ್ಯವಾಗಿ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳಲ್ಲಿ ಮಾತ್ರ ನೋಡೋಕ್ ಸಿಗುವ ಒಂದು ಕತೆ ಕೊಡಗಿನ ಕುಶಾಲನಗರದಲ್ಲಿ ನಡೆದಿದೆ. ಪತ್ನಿಯನ್ನ ಕೊಂದ ಆರೋಪದಡಿ 2 ವರ್ಷ ಜೈಲ್ನಲ್ಲಿದ್ದು ಈಗ ವಿಚಾರಣೆ ಎದುರಿಸುತ್ತಿರುವ ಸುರೇಶಗೆ 5 ವರ್ಷಗಳ ಬಳಿಕ ತನ್ನ ಪತ್ನಿ ಜೀವಂತ ಇದ್ದಾಳೆ, ಆಕೆ ಆರೋಗ್ಯವಾಗಿದ್ದಾಳೆ ಅಂತ ಗೊತ್ತಾಗಿದೆ. ಹೋಟೆಲ್ ಒಂದರಲ್ಲಿ ಆಕೆ ಕೂತು ಕಾಫಿ ಕುಡಿತಿರುವ ಮಾಹಿತಿ ಗೊತ್ತಾಗಿ ಗರಬಡದಂತಾಗಿದೆ. ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ 2020ರ ನವೆಂಬರ್ ತಿಂಗಳಲ್ಲಿ ನಾಪತ್ತೆ ಪ್ರಕರಣವೊಂದು ದಾಖಲಾಗಿತ್ತು. ಕುಶಾಲನಗರ ತಾಲೂಕು ಬಸವನಹಳ್ಳಿಯ ಆದಿವಾಸಿ ಜನಾಂಗದ ಸುರೇಶ ತನ್ನ ಪತ್ನಿ ಕಾಣೆಯಾಗಿದ್ದಾಳೆ ಅಂತ ದೂರನ್ನ ದಾಖಲಿಸಿದ್ರು. ಸುರೇಶ ಮತ್ತು ಮಲ್ಲಿಗೆಗೆ ವಿವಾಹ ಆಗಿ ಅದಾಗ್ಲೇ ಅವರಿಗೆ 2 ಮಕ್ಕಳಿದ್ರು. ಇದ್ದಕ್ಕಿದ್ದಂತೆ ಪತ್ನಿ ನಾಪತ್ತೆಯಾಗಿರೋ ಬಗ್ಗೆ ಸುರೇಶ ದೂರ್ ನೀಡಿದ್ರು. ಆದ್ರೆ ಆಕೆಗೆ ಬೇರೊಬ್ಬನ ಜೊತೆ ಅಕ್ರಮ ಸಂಬಂಧ ಇದ್ದು ಅವರಿಬ್ರು ಓಡ್ ಹೋಗಿದ್ದಾರೆ ಅನ್ನೋ ಮಾಹಿತಿನೂ ಸುರೇಶಗೆ ತಿಳಿದಿತ್ತು. ಸುರೇಶ್ ಹಾಗೂ ದೂರು ದಾಖಲಿಸಿಕೊಂಡ ಪೊಲೀಸರು ಕೆಲ ದಿನಗಳ ಕಾಲ ಕಾಣೆಯಾದ ಮಲ್ಲಿಗೆಯ ಹುಡುಕಾಟ ನಡೆಸಿ ಸುಮ್ಮನಾಗಿದ್ರು. ಆದ್ರೆ ದಿಢೀರನೆ ಒಂದಿನ ಈ ಪ್ರಕರಣದಲ್ಲಿ ದೊಡ್ಡ ಟ್ವಿಸ್ಟ್ ಬಂತು. ಇದಾಗಿದ್ದು ಮಲ್ಲಿಗೆ ಕಾಣೆಯಾಗಿ ಸುಮಾರು 7 ತಿಂಗಳ ಬಳಿಕ 2021ರ ಜೂನ್ನಲ್ಲಿ ಕುಶಾಲನಗರಕ್ಕೆ ಬಂದ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಪೊಲೀಸರು ಮಹಿಳೆಯೊಬ್ಬಳ ಮೃತದೇಹದ ಗುರುತು ಪತ್ತೆ ಮಾಡಬೇಕಿದೆ ಅಂತ ಹೇಳಿ ಸುರೇಶ್ನನ್ನ ಬೆಟ್ಟದಪುರಕ್ಕೆ ಕರೆದೊಯ್ದ್ರು. ಅಲ್ಲಿ ಮಹಿಳೆಯೊಬ್ಬಳ ಬಟ್ಟೆ, ಒಳ ಉಡುಪು, ಚಪ್ಪಲಿ ತೋರಿಸಿ ಇವೆಲ್ಲವೂ ಕಾಣೆಯಾಗಿರುವ ಮಲ್ಲಿಗೆಯದ್ದೇ ಅಂತ ಹೇಳಿದ್ದಲ್ದೆ ಸುರೇಶನನ್ನ ಕೊಲೆ ಪ್ರಕರಣದಲ್ಲಿ ಬಂಧಿಸೇ ಬಿಟ್ರು. ಮಲ್ಲಿಗೆಯ ತಾಯಿಯಿಂದ ದೂರು ಬರೆಸ್ಕೊಂಡ ಪೊಲೀಸರು ಸುರೇಶ್ನನ್ನ ಜೈಲಿಗೆ ಕಳಿಸಿದ್ರು. ತನ್ನ ಪತ್ನಿ ಯಾರದ್ದೋ ಜೊತೆ ಓಡ್ ಹೋಗಿದ್ದಾಳೆ ಅಂತ ಗೊತ್ತಿದ್ರೂ ಕೊಲೆ ಆರೋಪದಲ್ಲಿ ಜೈಲ್ ಸೇರಿದ ಸುರೇಶನ ಜಾಮೀನು ಅರ್ಜಿನೂ ವಜಾಗೊಂಡು 2 ವರ್ಷ ಜೈಲ್ನಲ್ಲಿರುವಂತಾಯ್ತು. ಇತ್ತ ಸುರೇಶನ ಮಕ್ಕಳು ತನ್ನ ತಾಯಿ ಸತ್ತಿಲ್ಲ ಅಂತ ಹೇಳ್ತಿದ್ರು. ದೂರು ದಾಖಲಿಸಿದ ಸುರೇಶನ ಅತ್ತೆ ಅಂದ್ರೆ ಮಲ್ಲಿಗೆಯ ತಾಯಿಗೂ ಮಗಳು ಸತ್ತಿದ್ದಾಳೆ ಅನ್ನೋ ಬಗ್ಗೆ ನಂಬಿಕೆ ಇರ್ಲಿಲ್ಲ. ಆಗ್ಲೇ ಬರುತ್ತೆ ಈ ಪ್ರಕರಣದಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟ್. ಈ ನಡುವೆ ಸುರೇಶನಿಗೆ ಪರಿಚಯವಾಗುವ ಮೈಸೂರಿನ ವಕೀಲ BS Pandu Poojary ಈ ಪ್ರಕರಣವನ್ನ ಕೈಗೆತ್ತಿಕೊಂಡು ಹೈಕೋರ್ಟ್ನಲ್ಲಿ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ವಕೀಲರ ಮನವಿ ಮೇರೆಗೆ 2022ರ ಜನವರಿಯಲ್ಲಿ ಬೆಟ್ಟದಪುರದಲ್ಲಿ ಸಿಕ್ಕ ಮಹಿಳೆಯ ಅಸ್ಥಿಪಂಜರ ಮತ್ತು ಮಲ್ಲಿಗೆಯ ತಾಯಿಯ ರಕ್ತದ ಮಾದರಿ ಸಂಗ್ರಹಿಸಿ DNA ಪರೀಕ್ಷೆಗೆ ಒಳಪಡಿಸಲಾಯಿತು. DNA ಪರೀಕ್ಷೆಯಲ್ಲಿ ರಕ್ತದ ಮಾದರಿಯ DNA ಮತ್ತು ಅಸ್ಥಿಪಂಜರದ DNAನಲ್ಲಿ ವ್ಯತ್ಯಾಸ ಇದ್ದು ಮೃತ ಮಹಿಳೆ ಮಲ್ಲಿಗೆ ಅಂತ ದೃಢಪಡಿಸೋಕೆ ಸಾಧ್ಯ ಇಲ್ಲ ಅನ್ನೋ ವರದಿ ಬರುತ್ತೆ. ಇಷ್ಟೆಲ್ಲ ಆಗಿದ್ರು ಮಲ್ಲಿಗೆ ಸತ್ತೇ ಇಲ್ಲ ಅನ್ನೋದು ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಿದ್ರು ಸುರೇಶನೇ ಕೊಲೆ ಆರೋಪಿ ಅಂತ ಪೊಲೀಸರು 100ಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ 2024ರವರೆಗೂ ಸುರೇಶ ಜೈಲ್ನಲ್ಲಿ ಇರಬೇಕಾಯಿತು. ಆಗ ಪ್ರತ್ಯಕ್ಷಳಾಗ್ತಾಳೆ ಕೊಲೆಯಾದ ಮಲ್ಲಿಗೆ. ಕೊನೆಗೆ 2024ರಲ್ಲಿ ಹೈಕೋರ್ಟ್ ಸುರೇಶನಿಗೆ ಜಾಮೀನು ಮಂಜೂರು ಮಾಡುತ್ತೆ.
ಈ ಪ್ರಕರಣದಲ್ಲಿ ಅಪರಾಧಿ ಅಲ್ಲದೆ ಇದ್ರೂ ಇವತ್ತಿಗೂ ಪ್ರಕರಣದಿಂದ ಹೊರಬರೋಕೆ ಕಾನೂನು ಹೋರಾಟ ನಡೆಸಿರುವ ಸುರೇಶನಿಗೆ ತನ್ನ ಪತ್ನಿ ಮಡಿಕೇರಿಯ ಹೋಟೆಲೊಂದರಲ್ಲಿ ತನ್ನ ಪ್ರಿಯಕರನೊಂದಿಗೆ ಕಾಫಿ ಕುಡಿತಿರೋ ವಿಚಾರ ಸ್ನೇಹಿತರ ಮೂಲಕ ತಿಳಿಯುತ್ತೆ. ತಕ್ಷಣ ಸುರೇಶ ಮತ್ತು ಆತನ ಸ್ನೇಹಿತರು ಮಡಿಕೇರಿ ಪೊಲೀಸರ ಸಹಾಯ ಪಡೆದು ಮಲ್ಲಿಗೆಯನ್ನ ವಶಕ್ಕೆ ಪಡೆದು ವಿಚಾರಿಸಿದಾಗ ಆಕೆ ತನ್ನ ಪ್ರಿಯಕರ ಗಣೇಶನ ಜೊತೆ ವಿರಾಜಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿ ಗ್ರಾಮದಲ್ಲಿ ವಾಸ ಇರೋದಾಗಿ ಹೇಳಿದ್ದಾಳೆ. ಇತ್ತ ಮಹಿಳೆ ಪತ್ತೆಯಾಗ್ತಾ ಇದ್ದಂತೆ ಕೋರ್ಟ್ಗೆ ವಿಶೇಷ ಅರ್ಜಿ ಸಲ್ಲಿಸಿದ ವಕೀಲ ಪಾಂಡು ವಿಚಾರ ತಿಳಿಸಿದ್ದಾರೆ. ನ್ಯಾಯಾಲಯ ತಕ್ಷಣ ಮಹಿಳೆಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು ಅಂತ ಬೆಟ್ಟದಪುರ ಪೊಲೀಸರಿಗೆ ಆದೇಶ ನೀಡಿದ್ದು, ಮಡಿಕೇರಿ ಪೊಲೀಸರ ವಶದಲ್ಲಿದ್ದ ಮಲ್ಲಿಗೆಯನ್ನ ಬೆಟ್ಟದಪುರ ಪೊಲೀಸರು ಮೈಸೂರು 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಅಲ್ಲಿ ಮಲ್ಲಿಗೆ ತಾನು ಬೇರೊಬ್ಬರೊಂದಿಗೆ ಇರೋ ಬಗ್ಗೆ ಒಪ್ಕೊಳ್ತಾಳೆ. ಅಲ್ಲಿಗೆ ಮಲ್ಲಿಗೆ ಕೊಲೆಯಾಗಲೇ ಇಲ್ಲ ಅನ್ನೋದು ನ್ಯಾಯಾಲಯದಲ್ಲೇ ಸಾಬೀತಾಗತ್ತೆ. ಸುರೇಶನನ್ನ ನಡೆದೇ ಇಲ್ಲದ ಕೊಲೆ ಕೇಸ್ನಲ್ಲಿ ಪೊಲೀಸರು ಫಿಕ್ಸ್ ಮಾಡಿದ್ದು ಬಯಲಾಗತ್ತೆ. ಸುಳ್ಳು ಕೇಸ್ ದಾಖಲಿಸಿದ ಕುರಿತು 15 ದಿನಗಳಲ್ಲಿ ವರದಿ ನೀಡುವಂತೆ ಮೈಸೂರು ಜಿಲ್ಲಾ ಪೊಲೀಸರಿಗೆ ನ್ಯಾಯಾಲಯ ಸೂಚಿಸಿದೆ. ಈ ಗೆದ್ದಿರೋ ಪ್ರಶ್ನೆ, ಮಲ್ಲಿಗೆ ಜೀವಂತವಾಗಿದ್ದಾಳೆ ಅಂತಾದ್ರೆ ಬೆಟ್ಟದಪುರದಲ್ಲಿ ಸಿಕ್ಕ ಮೃತದೇಹ ಯಾರದ್ದು? ಕೊಡಗಿನಲ್ಲೇ ಇರುವ ಮಹಿಳೆಯನ್ನ ಪತ್ತೆ ಮಾಡುವಲ್ಲಿ ಕುಶಾಲನಗರ ಗ್ರಾಮಾಂತರ ಪೊಲೀಸರು ಇಷ್ಟೊಂದು ನಿರ್ಲಕ್ಷ್ಯ ತೋರಿದ್ಯಾಕೆ? ಮಲ್ಲಿಗೆಯ ನಾಪತ್ತೆ ಪ್ರಕರಣ ಹಾಗೂ ಬೆಟ್ಟದಪುರದಲ್ಲಿ ಕೊಲೆಯಾದ ಮಹಿಳೆಯ ಪ್ರಕರಣಗಳಲ್ಲಿ ಪೊಲೀಸರು ಅದೆಷ್ಟು ಎಡವಟ್ಟು ಮಾಡಿದ್ದಾರೆ. ಗೊತ್ತಿದ್ದೇ ಯಾರದ್ದೋ ಕೊಲೆ ಕೇಸ್ನಲ್ಲಿ ಪೊಲೀಸರು ಸುರೇಶ್ನನ್ನ ಫಿಕ್ಸ್ ಮಾಡಿ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡಿದ್ಯಾಕೆ? ಯಾರ ಕೊಲೆ ಕೇಸನ್ನ ಮುಚ್ಚಾಕೋಕೆ ಮಲ್ಲಿಗೆ ಕೊಲೆಯಾಗಿದ್ದಾಳೆ ಅಂತ ಸುಳ್ಳು ಕೇಸನ್ನ ದಾಖಲಿಸಲಾಯ್ತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಿದೆ.
ಹಾಂ
ನಾನು ಸುಮಾರು ಜನ ಹುಡುಗರು ಫ್ರೆಂಡ್ಸ್ಗಳೆಲ್ಲ ಹೇಳಿದೆ, ನೋಡ್ರಪ್ಪ ಹಿಂಗೆ ಹಿಂಗೆ ಮಾಡಿಬಿಟ್ಟಿದ್ದಾರೆ, ಎಲ್ಲಾದರೂ ಸಿಕ್ಕಿದ್ರೆ ನನಗೆ ಒಪ್ಪಿಸ್ಕೊಡಿ, ನಮಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಬೇಕಲ್ವ, ಏನು ತಪ್ಪು ಮಾಡದೆ 2 ವರ್ಷ ಪೊಲೀಸ್ ಮಾಡಿದ ತಪ್ಪಿಗೆ ನಾನು ಹೊಣೆ ಆಗಾಯ್ತದ, ಕಂಪ್ಲೇಂಟ್ ಕೊಟ್ಟವನಿಗೆ ನ್ಯಾಯ ಇಲ್ಲ ಅಂದಮೇಲೆ ನಾವು ಯಾರಿಗೆ ನ್ಯಾಯ ಹೋಗಿ ಕೇಳೋದು?
ಹಾಂ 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 ಹೌದು. ಹಾಂ, ಸಾಧ್ಯ ಇಲ್ಲ.
ಅವ್ರು ಹೋಗಿ 5 ವರ್ಷ ಆಯಿತು.
5 ವರ್ಷ ಆಯಿತು.
2020ರಲ್ಲಿ ನಾನು ಕಂಪ್ಲೇಂಟು ರಿಸೀವ್ ಮಾಡಿದೆ ಇಲ್ಲಿ.
2020ರಲ್ಲಿ. ಹಾಂ ಹಾಂ.
ಅವ್ರು ಹೋಗಿ ಒಂದು ತಿಂಗಳಲ್ಲಿ ನಾನು ಕಂಪ್ಲೇಂಟ್ ಮಾಡಿದೆ. ಈಗ 1 ವರ್ಷ ಆದಮೇಲೆ ಬೇರೆ ಒಂದು ಡೆಡ್ ಬಾಡಿ ಸಿಗ್ತದೆ. ಬೇರೆ ಮೂಲನೆ ತಗೊಬಂದರೆ ನಾವು ಹೇಗೆ ಗುರುತಿಸೋದು ನೀವೇ ಹೇಳಿ.
ನೀವೇನು ಹೇಳಲಿಲ್ವ ಅವಾಗ ಇದು ನಮ್ಮದಲ್ಲ?
ನಾನು ಹೇಳಿದೆ, ನನಗೆ ಇದಕ್ಕೂ ಸಂಬಂಧ ಇಲ್ಲ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನೀವು ತನಿಖೆ ಮಾಡಿ, ನನ್ನ ಪುನಃ ಪುನಃ ಕರ್ಕೊಂಡು ಹಿಂಸೆ ಮಾಡ್ತಾಯಿದ್ದೀರಾ, ನನಗೂ ಇದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಹಾಂ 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 ಹ್ಞೂ.
ಆಗ ಯಾರು ಮಾಡ್ತಾರೆ, ಗಂಡ ಬಿಟ್ಟರೆ ಇನ್ನು ಯಾರು ಮಾಡಲ್ಲ ಅಂತ ಇವರು ಟಾರ್ಗೆಟ್ ಹಾಕಿದ್ರು. ಯಾವುದೋ ಮೂಳೆನ ತಂದು ನನ್ನ ತಲೆಗೆ ಕಟ್ಟಿದ್ರು. ಅವ್ರು ಮಾಡಿದ ಪಾಪನ ನನ್ನ ತಲೆಗೆ ಕಟ್ಟಿದ್ರು. ಅವರು ಸ್ವಾರ್ಥಕ್ಕೆ ಅವರು ಸ್ಟಾರ್ ಬೇಕು, ಅವರು ಪೊಲೀಸ್ ಡ್ರೆಸ್ ಬೇಕು ಅಂತ ನಮ್ಮ ಮನೇನ ನಾಶ ಮಾಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.